ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಇಪ್ಪತ್ತಾರು. ದಿಶಾ ತನ್ನ ರೂಮಿನಲ್ಲಿ ಅತ್ತ ಕಡೆಯಿಂದ ಇತ್ತ ಕಡೆ ಓಡಾಡುತ್ತಿದ್ದವಳಿಗೆ ಏನೋ ಹೊಳೆದಂತಾಗಿ ತಕ್ಷಣ ಅಡುಗೆ ಮನೆ ಕಡೆಗೆ ನಡೆದಳು. ಅಲ್ಲಿ ಯಾರೂ ಇರಲಿಲ್ಲ. ಮೆಲ್ಲಗೆ ಒಳನಡೆದವಳು ಇದೇ ಸರಿಯಾದ ಸಮಯ ಎಂದುಕೊಂಡು ಅಡಿಗೆಯ ಮನೆಯ ಸುತ್ತ ಕಣ್ಣಾಡಿಸಿದವಳಿಗೆ ಕಂಡಿತ್ತು ಅವಳಿಗೆ ಬೇಕಾದ ಅಡುಗೆ ಎಣ್ಣೆ. ಒಂದು ಬೌಲನ್ನು ತೆಗೆದುಕೊಂಡು ಅದಕ್ಕೆ ಎಣ್ಣೆ ಟಿನ್ನಲ್ಲಿ ಇದ್ದ ಸ್ವಲ್ಪ ಎಣ್ಣೆ ಬಗ್ಗಿಸಿ ಬೌಲ್ ತೆಗೆದುಕೊಂಡು ಮೆಲ್ಲಗೆ ಅಲ್ಲಿಂದ ಜಾಗ ಖಾಲಿ ಮಾಡಿದವಳು ಸೀದಾ ತನ್ನ ಮಾವ ಶಿವಂ ತಂದೆ ಮಲಗಿರುವ ರೂಮಿನ ಕಡೆ ಬಂದವಳಿಗೆ ಕಂಡಿತ್ತು ಬೆಡ್ ಮೇಲೆ ಕಾಲು ಚಾಚಿ ಕುಳಿತು ಬುಕ್ ಓದುತ್ತಿರುವ ರಾಜೇಂದ್ರರವರು. ಬೌಲ್ನಲ್ಲಿ ಇರುವ ಎಣ್ಣೆಯನ್ನು ರೂಮಿನ ಬಾಗಿಲಿನಿಂದ ಅಲ್ಲೇ ಹತ್ತಿರದಲ್ಲಿರುವ ಅಪ್ಸ್ಟೇರ್ ಮೆಟ್ಟಿಲವರೆಗೆ ಚೆಲ್ಲಿದವಳು ಬೌಲನ್ನು ಅಲ್ಲೇ ಹೂಕೊಂಡದಲ್ಲಿ ಅಡಗಿಸಿಟ್ಟಳು. ಮೆಟ್ಟಿಲಿನ ಕೆಳಗೆ ನಿಂತು ಅತ್ತೆ ಅತ್ತೆ ಎಂದು ಕರೆಯತೊಡಗಿದಳು. ಪುಸ್ತಕ ಓದುವುದರಲ್ಲಿ ಮುಳುಗಿದ್ದ ರಾಜೇಂದ್ರರಿಗೆ ದಿಶಾಳ ಕೂಗು ಕೇಳಿಸಿತು. ಇವಳಿಗೆ ಏನಾಯ್ತು, ಇಷ್ಟು ಜೋರಾಗಿ ಕರೆಯುತ್ತಿದ್ದಾಳೆ, ಮನೆಯಲ್ಲಿ ಯಾರೂ ಇಲ್ವಾ? ಸುಲೋಚನಾ ಅವಳ ಗೆಳತಿ ಮನೆಗೆ ಹೋಗಬೇಕು ಎಂದಿದ್ದಳು. ದಿಶಾಗೆ ಸುಲೋಚನಾ ಇಲ್ಲದಿರುವುದು ಗೊತ್ತಿಲ್ಲ ಅನ್ಸುತ್ತೆ ಎಂದು ಯೋಚಿಸುತ್ತಲೇ ಕೈಯಲ್ಲಿದ್ದ ಪುಸ್ತಕ ಬದಿಗಿಟ್ಟು ತನ್ನ ಕನ್ನಡಕ ಸರಿ ಮಾಡಿಕೊಂಡು ರೂಮಿನಿಂದ ಹೊರಬಂದವರ ಗ್ರಹಚಾರ ಕೆಟ್ಟಿತು. ಏನಾಯ್ತು ದಿಶಾ, ಯಾಕೆ ಕೂಗುತ್ತಿದ್ದೀಯಾ ಎಂದು ಕೇಳುತ್ತಲೇ ಬಂದು ಟೈಲ್ಸ್ ಮೇಲೆ ದಿಶಾ ಚೆಲ್ಲಿದ ಎಣ್ಣೆಯ ಮೇಲೆ ಕಾಲಿಟ್ಟರು ಅಷ್ಟೇ, ಏನಾಗುತ್ತಿದೆ ಎಂದು ನೋಡುವುದರ ಒಳಗೆ ಮೆಟ್ಟಿಲುಗಳಿಂದ ಕೆಳಗುರುಳಿದ ರಾಜೇಂದ್ರ ದಿಶಾಳ ಕಾಲ ಬಳಿ ಬಿದ್ದಿದ್ದರು. ಕನ್ನಡಕ ಎಲ್ಲೋ ಬಿದ್ದಿತ್ತು. ಮಂಜಾದ ಕಣ್ಣುಗಳನ್ನು ತುಂಬಿಕೊಂಡು ಅತಿ ನೋವಿನಿಂದ ನರಳುತ್ತಾ ದಿಶಾಳ ಕಡೆ ನೋಡಿದ ರಾಜೇಂದ್ರರಿಗೆ ಅವಳ ವಿಕೃತವಾದ ನಗು ಎಲ್ಲವನ್ನೂ ಹೇಳಿತ್ತು. ಕ್ರಮೇಣ ರಾಜೇಂದ್ರರ ಕಣ್ಣುಗಳು ಮುಚ್ಚಿದ್ದವು. ತಲೆಯಲ್ಲಿ ಸಣ್ಣಗೆ ರಕ್ತ ಜಿನುಗುತ್ತಿತ್ತು. ದಿಶಾಳ ನಗು ಮಾತ್ರ ಅಚ್ಚಳಿಯದೆ ಉಳಿದಿತ್ತು ರಾಜೇಂದ್ರರ ಮನದಲ್ಲಿ. ಯಾವುದೋ ಕಾರು ಬಂದು ಸದ್ದಾದ ತಕ್ಷಣ ಎಚ್ಚೆತ್ತ ದಿಶಾ ಗೆದ್ದ ನಗು ಹೊತ್ತು ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಆಫೀಸ್ನಿಂದ ಆಗ ತಾನೇ ಬಂದು ಕಾರಿನಿಂದ ಇಳಿದ ಧರಣಿ ಅತ್ತ ಕಡೆಯೇ ಕಣ್ಣಾಡಿಸುತ್ತಾ ಬಂದವಳಿಗೆ ದಿಶಾ ವೇಗವಾಗಿ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದು ನೋಡಿದ್ದಳು. ಹೊಸಿಲು ದಾಟಿ ಮನೆಯೊಳಗೆ ಬಂದವಳಿಗೆ ಕಂಡಿತ್ತು ಅಂಗಾತವಾಗಿ ನೆಲದ ಮೇಲೆ ಬಿದ್ದಿದ್ದ ಮಾವ. ಒಮ್ಮೆ ಉಸಿರೇ ನಿಂತಂತಾಯಿತು ಧರಣಿಗೆ. ಮಾವಾ ಎಂದು ಜೋರಾಗಿ ಕಿರುಚಿದವಳು ತಕ್ಷಣ ಮಾವನ ಬಳಿಗೆ ಓಡಿದಳು. ಏನ್ ಮಾಡ್ಕೊಂಡ್ಬಿಟ್ರಿ ಮಾವ, ಏನಾಯ್ತು ನಿಮ್ಗೆ, ಎದ್ದೇಳಿ ಮಾವ ಎಂದವಳ ಜೋರಾದ ಅಳುವಿಗೆ ಕಾರ್ ಡ್ರೈವರ್ ಓಡಿ ಬಂದಿದ್ದ. ತನಗೆ ಅನ್ನ ನೀಡುವ ಯಜಮಾನನ ಪರಿಸ್ಥಿತಿ ನೋಡಿ ಆತನೋ ಕಂಗಾಲಾದ. ಮೇಡಂ ತಡ ಮಾಡುವುದು ಬೇಡ, ತುಂಬಾ ಬ್ಲಡ್ ಹೋಗಿದೆ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಎಂದವ ಧರಣಿಯ ಸಹಾಯದಿಂದ ಕಾರ್ ಬಳಿಗೆ ರಾಜೇಂದ್ರರವರನ್ನು ಇಬ್ಬರು ಸೇರಿ ಕರೆದುಕೊಂಡು ಹೋಗಿ ಒಳಗೆ ಮಲಗಿಸಿ ತಡ ಮಾಡದೆ ತಕ್ಷಣ ಆಸ್ಪತ್ರೆಗೆ ಕಾರ್ ಚಲಾಯಿಸಿದ ಡ್ರೈವರ್ ಗೌರೀಶ್. ಹಿಂದೆ ಮಾವನ ಜೊತೆ ಕುಳಿತ ಧರಣಿಯ ಸಂಕಟ ಹೇಳತೀರದ್ದು. ಶಿವಂಗೆ ಎರಡು ಮೂರು ಸಲ ಫೋನ್ ಮಾಡಿದರೂ ಎತ್ತದವನ ಮೇಲೆ ಕೋಪ ಉಕ್ಕಿ ಬಂದಿತ್ತು ಧರಣಿಗೆ. ತಕ್ಷಣ ಆಫೀಸ್ ರಿಸೆಪ್ಷನ್ಗೆ ಫೋನಾಯಿಸಿದಳು. ಸಾರಿ ಮೇಡಂ, ಅವರು ಬ್ಯುಸಿಯಾಗಿದ್ದಾರೆ ಎಂಬ ಹುಡುಗಿಯ ಉತ್ತರಕ್ಕೆ ಸಿಡಿದೆದ್ದಳು ಧರಣಿ. ಏಯ್ ಬಾಯಿ ಮುಚ್ಕೊಂಡು ಹೇಳಿದಷ್ಟು ಮಾಡು, ನಾನು ಅವರ ವೈಫ್ ಧರಣಿ ಶಿವಂ ಚತುರ್ವೇದಿ ಮಾತಾಡ್ತಿರೋದು. ನಿನ್ನ ಮೀಟಿಂಗ್ ಮನೆ ಹಾಳಾಯ್ತು, ಇಲ್ಲಿ ಒಬ್ಬರ ಜೀವ ನರಳುತ್ತಿದೆ, ನಿನ್ನ ಬಾಸ್ ತಂದೆಗೆ ತುಂಬಾ ಸೀರಿಯಸ್ ಇದೆ, ಅವರಿಗೆ ಬೇಗ ಮಾಡು ಎಂದವಳು ಫೋನ್ ಕಟ್ ಮಾಡಿದಳು. ಧರಣಿಯ ಜೋರು ಮಾತಿಗೆ ಹೆದರಿದ ಆ ಹುಡುಗಿ ತಕ್ಷಣ ಮೀಟಿಂಗ್ ಆಗುತ್ತಿದ್ದ ಕ್ಯಾಬಿನ್ಗೆ ನುಗ್ಗಿದಳು. ಶಿವಂ ಉರಿನೋಟ ಬೀರಿ ಬೈಯಲು ಬಾಯಿ ತೆರೆಯುವ ಮೊದಲೇ, ಸಾರಿ ಸರ್, ತುಂಬಾ ತುಂಬಾ ಇಂಪಾರ್ಟೆಂಟ್ ವಿಷಯ ಸರ್, ನಿಮ್ಮ ವೈಫ್ ಧರಣಿ ಮೇಡಂ ಫೋನ್ ಮಾಡಿದ್ದರು. ನಿಮ್ಮ ತಂದೆಗೆ ತುಂಬಾ ಸೀರಿಯಸ್ ಅಂತೆ, ನೀವು ತಕ್ಷಣ ಎಂ ಜೆ ಹಾಸ್ಪಿಟಲ್ಗೆ ಹೊರಟು ಬರಬೇಕಂತೆ ಎಂದು ಒಂದೇ ಉಸಿರಿನಲ್ಲಿ ಎಲ್ಲವನ್ನೂ ಹೇಳಿ ಮುಗಿಸಿದ್ದಳು. ಅವಳ ಮಾತು ಕೇಳಿ ಶಿವಂ ದಂಗಾದ. ಬೆಳಿಗ್ಗೆಯಷ್ಟೇ ಜೊತೆಗೆ ಕುಳಿತು ತಿಂಡಿ ಮಾಡಿದ ಡ್ಯಾಡ್ಗೆ ಈಗೇನಾಯ್ತು, ಚೆನ್ನಾಗೇ ಇದ್ರಲ್ಲ ಎಂದು ಯೋಚಿಸುತ್ತಲೇ ಮೀಟಿಂಗ್ ಅಲ್ಲಿಗೆ ಸ್ಥಗಿತಗೊಳಿಸಿ ತನ್ನ ಮೊಬೈಲ್ ನೋಡಿದವನಿಗೆ ಕಂಡಿತು ಹೆಂಡತಿಯಿಂದ ಬಂದ ಸಾಲು ಸಾಲು ಕರೆಗಳು. ಛೆ ಎಂಥ ಕೆಲಸವಾಯ್ತು ಎಂದವ ತಕ್ಷಣ ಅರ್ಜುನ್ಗೆ ಫೋನ್ ಮಾಡಿ ವಿಷಯ ತಿಳಿಸಿ ಇಬ್ಬರು ಹಾಸ್ಪಿಟಲ್ ಕಡೆ ಅವಸರವಾಗಿ ಹೊರಟರು. ಗಂಗಾ ತರಕಾರಿ ತೆಗೆದುಕೊಳ್ಳುತ್ತಿರುವಾಗಲೇ ಯಾರೋ ತನ್ನ ಹಿಂದೆ ನಿಂತಂತೆ ಭಾಸವಾಯಿತು. ಹಿಂದೆ ನೋಡಿದರೆ ಯಾರೂ ಕಾಣಲಿಲ್ಲ. ಅಯ್ಯೋ ರಾಮ, ಸುಲೋಚನಾ ಅಮ್ಮ ಹೇಳಿದ್ರು ಒಬ್ಬಳೇ ಹೋಗ್ಬೇಡ, ಯಾರನ್ನಾದರೂ ಜೊತೆಗೆ ಕರ್ಕೊಂಡ್ ಹೋಗು ಅಂತ. ನಾನೇ ಇಲ್ಲೇ ಹತ್ತಿರ ಅಲ್ವಾ ಅಂತ ಬಂದೆ. ಈಗ ನೋಡಿದ್ರೆ ಯಾಕೋ ಒಂಥರ ಭಯ ಆಗ್ತಾ ಉಂಟು. ಇಷ್ಟು ದಿನ ಇಲ್ಲದ್ದು ಇವತ್ತ್ಯಾಕೆ ಹೀಗೆ ಎಂದು ತನ್ನಲ್ಲೇ ಮಾತನಾಡಿಕೊಂಡವಳ ಮನಸ್ಸ್ಯಾಕೋ ತಳಮಳಿಸಿತ್ತು. ಬೇಗ ಮನೆಗೆ ಹೋಗಬೇಕು, ಅಮ್ಮ ಅಕ್ಕ ಯಾರೂ ಮನೆಯಲ್ಲಿ ಇಲ್ಲ ಎಂದು ತನ್ನ ಭಯವನ್ನು ಪಕ್ಕಕ್ಕೆ ಇಟ್ಟು ಸರಸರನೆ ಹೆಜ್ಜೆ ಹಾಕುತ್ತಾ ಮಾರ್ಕೆಟ್ನಿಂದ ಹೊರಬಂದವಳು ಸುತ್ತ ಒಮ್ಮೆ ನೋಡಿ ಮುನ್ನಡೆಯತೊಡಗಿದಳು. ಅವಳನ್ನು ನೆರಳಿನಂತೆ ಹಿಂಬಾಲಿಸಿ ಬಂದಿದ್ದ ವಿಕ್ರಮ್. ಸ್ವಲ್ಪ ಮುಂದೆ ಬಂದು ಯಾರೂ ಇಲ್ಲದ ಜಾಗದಲ್ಲಿ ಒಂದು ತಿರುವಿನಲ್ಲಿ ಹಿಂದೆ ತಿರುಗಿ ನೋಡಿದ ಗಂಗಾಳ ಹೃದಯ ಬಾಯಿಗೆ ಬಂದಿತ್ತು. ಹಲ್ಲು ಕಿರಿದು ತನ್ನನ್ನೇ ನೋಡುತ್ತಿದ್ದ ವಿಕ್ರಮ್ನನ್ನು ನೋಡಿ ಅವನ ದೃಷ್ಟಿ ಗಂಗಾಳ ಮೈಮೇಲೆ ಹರಿದಾಡತೊಡಗಿತ್ತು. ಹಾಯ್ ಬೇಬಿ, ಹೇಗಿದ್ದೀಯಾ? ಒಬ್ಬಳೇ ಯಾಕೆ ಕಷ್ಟ ಪಡ್ತೀಯಾ, ಬಾ ನಾನು ಸಹಾಯ ಮಾಡ್ತೀನಿ ಎಂದ ಗಂಗಾಳ ಕೈಯಲ್ಲಿದ್ದ ಬ್ಯಾಗ್ ಕಡೆ ನೋಡಿ. ಬೆಣ್ಣೆ ಸವರುವ ಕೆಲಸ ಶುರು ಮಾಡಿದ.
ಆದರೆ ಅವನನ್ನು ನೋಡಿ ತನ್ನ ಹಣೆಯಲ್ಲಿ ಸಾಲುಗಟ್ಟಿ ನಿಂತ ಬೆವರ ಹನಿಗಳನ್ನು ಒರೆಸಿಕೊಂಡು ಧೈರ್ಯ ತಂದುಕೊಂಡ ಗಂಗಾ, ನೋಡಿ ನನಗೆ ಯಾರ ಸಹಾಯವೂ ಬೇಕಾಗಿಲ್ಲ. ನೀವು ಪದೇ ಪದೇ ನನಗೆ ಹೀಗೆ ತೊಂದರೆ ಕೊಟ್ಟರೆ ಮನೆಯಲ್ಲಿ ಹೇಳಬೇಕಾಗುತ್ತದೆ ಎಂದವಳ ಧೈರ್ಯ ಅಷ್ಟು ಹೇಳುವುದರೊಳಗೇ ಅರ್ಧ ಕುಸಿದಿತ್ತು. ಹ ಹ ಹ ಹೇಳು ಏನಂತೀಯ? ಹ್ಮ್ ನಿನ್ನ ಮಾತು ಯಾರು ನಂಬುತ್ತಾರೆ? ಆಫ್ಟ್ರಾಲ್ ಮನೆ ಕೆಲಸದವಳು ನೀನು. ನಾನು ನಿನ್ನ ಮುಟ್ಟೇ ಇಲ್ಲ, ಏನೂ ಮಾಡೇ ಇಲ್ಲ. ಆದರೆ ಈಗ ಎಂದವ ಗಂಗಾಳನ್ನು ಅಲ್ಲೇ ಇರುವ ಮರಕ್ಕೆ ಒತ್ತಿ ಹಿಡಿದ. ಸಿಟ್ಟಿನಲ್ಲಿ ಕೈಯಲ್ಲಿದ್ದ ತರಕಾರಿ ಚೀಲ ನೆಲ ಸೇರಿತು. ಏನೋ ದಿಕ್ಕಿಲ್ಲದವಳು ಪಾಪ ಗಿಳಿಮರಿ, ಆಪಲ್ ತರ ಇದ್ದಾಳೆ ಒಮ್ಮೆ ರುಚಿ ನೋಡಿ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟು ಬಿಡೋಣ ಅಂದ್ರೆ ನೀನು ಬಹಳ ಕೊಬ್ಬಿದ್ದೀಯ ಎಂದವ ಅವಳ ಸೊಂಟವನ್ನು ತನ್ನ ಕೈಗಳಿಂದ ಒತ್ತಿ ಹಿಡಿದವ ಅವಳ ಕೆನ್ನೆಗೆ ತನ್ನ ಮುಖವನ್ನು ಒರಟಾಗಿ ಸೋಕಿದ. ಅಮ್ಮಾ ಥೂ ಬಿಡೋ ನನ್ನ ಎಂದು ವಿಕ್ರಮ್ನನ್ನು ನಡುರೋಡಿಗೆ ತಳ್ಳಿದಳು ಗಂಗಾ ತನ್ನ ಬಲವನ್ನೆಲ್ಲ ಒಗ್ಗೂಡಿಸಿ. ಏಯ್ ಏನೇ ನನ್ನನ್ನೇ ತಳ್ತೀಯಾ? ನಿನ್ನಂಥ ಎಷ್ಟು ಗಿಳಿಗಳನ್ನು ಪಳಗಿಸಿಲ್ಲ ನಾನು. ಒಂದೆರಡು ದಿನ ನನ್ನ ಜೊತೆ ಇದ್ರೆ ನೀನೇ ದಾರಿಗೆ ಬರುತ್ತೀಯ. ಇದೇ ನಿನಗೆ ಹಬ್ಬ ಎಂದು ಮುಂದೆ ನುಗ್ಗುವವನ ಕಪಾಳಕ್ಕೆ ಬಿತ್ತು ಸರಿಯಾದ ಹೊಡೆತ. ಪೆಟ್ಟು ಸರಿಯಾಗೇ ಬಿದ್ದಿದ್ದರಿಂದ ವಿಕ್ರಮ್ ತುಟಿಯಿಂದ ರಕ್ತ ಆವರಿಸಿತ್ತು. ಯು ಎಂದು ರೋಷದಿಂದ ತಿರುಗಿದವನ ಮುಂದೆ ನಿಂತಿದ್ದಳು ಫೇಮಸ್ ಲಾಯರ್ ವೈಷ್ಣವಿ ಭರತ್ ಶರ್ಮಾ, ಅರ್ಜುನ್ ಅಕ್ಕ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.